ಅವ್ರ ಅವ್ರನ್ನ ತೋರ್ಸಂಗಿಲ್ಲ,
ಕ್ಯಾಮ್ರಾ ತೋರಿಸ್ತಾ ಇಲ್ವೇ? ಆ ಅಂದ್ರೆ ಇದು ಸುಳ್ಳು
ಅವ್ರನ್ನ ತೋರ್ಸಂಗಿಲ್ಲ.
ಬಿಡ. ಆಯ್ತು, ಏನೋ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ. ಈ ಹುಡುಗಗೆ ಆಯುಷ ಆರೋಗ್ಯ ಕೊಟ್ಟಿ.
ಚಾರಮ್ಮ ಬಾಯ್ ಬಾಯ್ ಚಾರ ಬಂಡೆ ಕುಜ ಬಂಡೆ ಮೇಸ್ತ್ರಿ. ಹಲೋ ಗೈಸ್, ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಸೊ ಮೊನ್ನೆ ನಾನು ನನ್ನ ಬ್ಲಾಗಲ್ಲಿ ಹಾಕಿದ್ದೀನಿ ಕೆಂಪು ಬಸ್ಸಲ್ಲಿ ಊರಿಗೆ ಹೋದಾಗ ಆದ ಅನುಭವ. ಇವತ್ತು ನಾನು ಮತ್ತೆ ಮರಳಿ ಬೆಂಗಳೂರಿಗೆ ಹೋಗ್ತಾ ಇರೋ ಬ್ಲಾಗನ್ನು ಹಾಕ್ತಾ ಇದ್ದೀನಿ. ಸೊ ಹೊರಡುವಾಗ ತಾಯಿಯ ಕೈಯಿಂದ ಒಂದು ಗ್ಲಾಸ್ ನೀರನ್ನು ಕುಡಿದು ಹೊರಡ್ತಾ ಇದ್ದೇವೆ. ಸೊ ಅಣ್ಣ ನಮ್ಮನ್ನು ಡ್ರಾಪ್ ಮಾಡಲಿಕ್ಕೆ ಬಸ್ ಎಲ್ಲಿ ಸಿಗುತ್ತೆ ಅಲ್ಲಿಗೆ ಡ್ರಾಪ್ ಮಾಡಲಿಕ್ಕೆ ಕಾರ್ ತಗೊಂಡು ಹೋಗ್ತಾ ಇದ್ದಾರೆ. ಸೊ ನೈಟು ಹತ್ತು ಹನ್ನೊಂದು ಗಂಟೆಗೆ. ಇವತ್ತು ನಾವು ಕೆಂಪು ಬಸ್ಸಲ್ಲಿ ಹೋಗ್ತಾ ಇಲ್ಲ ಗೈಸ್, ಯಾಕೆಂತ ಹೇಳಿದರೆ ಮೊನ್ನೆ ಕೆಂಪು ಬಸ್ಸಲ್ಲಿ ಹೋಗಿ ನಮ್ಮದೆಲ್ಲ ಪ್ಯಾಂಚರ್ ಆಗೋಗಿದೆ. ಸೊ ಇವತ್ತು ಆ ಸಾಹಸ ಮತ್ತೆ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂತ ಹೇಳಿದರೆ ಮೊನ್ನೆ ಆದರೆ ಬಂದು ಮನೆಗೆ ಮಲಗುವುದು, ಇವತ್ತು ಬಂದು ಮನೆಯಲ್ಲಿ ಮಲಗುವುದಲ್ಲ, ಇವತ್ತು ಬಂದು ಮತ್ತೆ ಮಾರನೇ ದಿನ ಡ್ಯೂಟಿಗೆ ಹೋಗಬೇಕು. ಅದರಿಂದ ನಾವು ಆಯ್ಕೆ ಮಾಡಿಕೊಂಡಿದ್ದು ಭಾರತ್ ಅವರದ್ದು ಸ್ಲೀಪರ್ ಕೋಚ್ ಬಸ್. ಸೊ ಚೆನ್ನಾಗಿತ್ತು ಸ್ಲೀಪರ್ ಕೋಚ್ ಬಸ್, ನೋಡ್ತಾ ಇದ್ದೀರಲ್ಲ ಇದು ಬಸ್ಸು. ಸೊ ಆ ಬಸ್ಸಲ್ಲಿ ತಮ್ಮನಿಗೆ ಬೇರೆ ಸೀಟು, ನನಗೆ ಬೇರೆ ಸೀಟಿತ್ತು. ತಮ್ಮನಿಗೆ ಡಿಸ್ಟರ್ಬ್ ಆಗುವಂಥ ಒಂದು ಪ್ರಕ್ರಿಯೆ ನಡೀತಾ ಇತ್ತು, ಅದನ್ನು ತೋರಿಸ್ತೀನಿ ನೋಡಿ. ಸೌಂಡ್ ಸೊ ಗೊರಕೆ ಸೌಂಡ್ ಕೇಳ್ತಾ ಇದೆಯಲ್ಲ, ಸೊ ತಮ್ಮನಿಗೆ ನಿದ್ದೆ ಬಂದಿಲ್ಲ ಅಂತ ಕೇಳಿದಾಗ ಹೇಳ್ದ, ಹಂಗೋ ಹಿಂಗೋ ಹೊರಲಾಡಿ ಪರದಾಡಿ ಬೆಂಗಳೂರಿಗೆ ತಲುಪಿ ಆಯಿತು. ಬೆಳಿಗ್ಗೆ ಐದು ಗಂಟೆಗೆ ಬೆಂಗಳೂರಿಗೆ ರೀಚ್ ಆದೆ. ಅದು ನೋಡಿ ಅಲ್ಲಿ ನಮ್ಮ ಬಸ್ ಹೋಗ್ತಾ ಇದೆ. ನಾನಿಲ್ಲಿ ಗೌರ್ಮೆಂಟ್ ಬಸ್ ಹತ್ತಿದ್ದೇನೆ. ಕಾರಣ ಏನು ಗೊತ್ತಾ, ಆಟೋದವ್ರ ಹತ್ರ ಕೇಳಿದಾಗ ಬರೇ ಐದು ಕಿಲೋಮೀಟರ್ ಆರು ಕಿಲೋಮೀಟರ್ ಇರೋದು ನನ್ನ ರೂಮಿಗೆ. ಅಲ್ಲಿಗೆ ಅವರು ಮುನ್ನೂರೈವತ್ತು ರೂಪಾಯಿ ಕೇಳಿದರು. ನಾರ್ಮಲಾಗಿ ಅಲ್ಲಿ ಇರೋದೇ ನೂರು ರೂಪಾಯಿ, ನೈಟ್ ಬೆಳಿಗ್ಗೆ ಬೇಗ ಬಂದರೆ ನೂರೈವತ್ತು ರೂಪಾಯಿ ಎಲ್ಲ ತಗೋತಾರೆ. ಸೊ ಎಂತಕ್ಕೆ ಆ ಸುಮ್ಮನೆ ದುಡ್ಡಿಲ್ಲದ ಟೈಮಲ್ಲಿ ಖರ್ಚು ಮಾಡೋದು ಅಂತೇಳಿ ಆರು ರೂಪಾಯಿ ಟಿಕೆಟ್ ಕೊಟ್ಟು ಸೀದಾ ಕೆ ಆರ್ ಪುರಂ ಹತ್ರ ಬಂದೆ. ಅಲ್ಲಿಂದ ಆಟೋ ಮಾಡಿದಾಗ ನಮಗೆ ಬರೀ ನೂರು ನೂರೈವತ್ತು ರೂಪಾಯಿ, ನೂರೈವತ್ತಿಲ್ಲ ನೂರು ರೂಪಾಯಿ ತೋರಿಸಿದೆ ಆಟೋದಲ್ಲಿ. ಸೊ ನೋಡಿ ಇದು ಬೆಳಿಗ್ಗೆ ಬೆಳಿಗ್ಗೆ ಕೆ ಆರ್ ಪುರಮಲ್ಲಿ ದೇವಸ್ಥಾನದ ಹತ್ರ ಹೂ ಮಾರ್ತಾ ಇರೋದು. ಸೊ ನಾನು ನನ್ನ ರೂಮಿಗೆ ಬುಕ್ ಮಾಡಿದೆ, ಆಟೋ ಬುಕ್ ಮಾಡಿದೆ ನೋಡಿ ತೊಂಬತ್ತ ಮೂರು ರೂಪಾಯಿ. ಅವ್ರು ಕೇಳಿದ್ದಷ್ಟು ಮುನ್ನೂರು ರೂಪಾಯಿ. ಬರೇ ಬಂದಿರೋದು ನನ್ನ ಬಸ್ಸಲ್ಲಿ ಆರು ರೂಪಾಯಿ ಕೊಟ್ಟು ಒಂದೂವರೆ ಕಿಲೋಮೀಟರು. ಸೊ ಆ ಒಂದೂವರೆ ಕಿಲೋಮೀಟರ್ಗೆ ಅವ್ರು ಎಕ್ಸ್ಟ್ರಾ ಕೇಳಿರೋದು ಇನ್ನೂರ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ. ಸೊ ಅದು ನನಗೆ ಉಳಿತಾಯ ಅಲ್ವಾ. ಸೊ ಕೆಲವೊಂದು ಸಲ ಬೆಂಗಳೂರಿಗೆ ಹೊಸಬ್ರು ಬಂದಾಗ ತುಂಬ ಸಲ ಆಗಿದೆ. ನಮ್ಮ ಅಣ್ಣನೋ ಒಂದು ಸಲ ಬಂದಾಗ ಅವರು ಎಲ್ಲೆಲ್ಲಿಗೆಲ್ಲ ಕರ್ಕೊಂಡೋಗಿ ಎರಡು ಸಾವಿರ ರೂಪಾಯಿ ಎಲ್ಲ ಪಿಕ್ಸಿದ್ದಾರೆ. ಸೊ ಗೊತ್ತಿಲ್ಲದವರು ಬೆಂಗಳೂರಿಗೆ ಬಂದಾಗ ಎಲ್ಲರೂ ಅಲ್ಲ, ಕೆಲವೊಂದು ಆಟೋ ಚಾಲಕರು ಈ ರೀತಿಯ ವರ್ತನೆ ತೋರಿದಾಗ ಎಲ್ಲ ಆಟೋ ಚಾಲಕರ ಮೇಲೂ ಕೂಡ ಅದೇ ರೀತಿಯ ಒಂದು ಅಭಿಪ್ರಾಯ ಬಂದ್ಬಿಡ್ತದೆ. ಸೊ ಕೆಲವೊಬ್ರು ತುಂಬ ಒಳ್ಳೆಯವರು ಇರ್ತಾರೆ ಪಾಪ, ಎಲ್ಲರನ್ನು ನಾವು ಜನರಲೈಸ್ ಮಾಡೋಕ್ಕಾಗಲ್ಲ, ತುಂಬ ಒಳ್ಳೆಯ ಜನ ಇದ್ದಾರೆ. ಬಟ್ ಇಂತಹ ಕೆಲವೊಬ್ಬರು ಅದನ್ನು ಅಲ್ಲಗೆಳೆಯುವಂತೆಯೂ ಇಲ್ಲ. ಯಾಕೆಂತೇಳಿದ್ರೆ ಬೆಂಗಳೂರಿಗೆ ಹೊಸಬ್ರು ಅಂತ ತಿಳಿದ್ರೆ ಸಾಕು, ಇಲ್ಲಿ ಬರೇ ಒಂದು ರೌಂಡ್ ಹೊಡಿಯೋಕ್ಕೇನೆ ಅವ್ರು ನೂರು ಇನ್ನೂರು ರೂಪಾಯಿ ಎಲ್ಲ ತಗೋತಾರೆ. ಸೊ ಇದು ಕೆ ಆರ್ ಪುರಂ ಮಾರ್ಕೆಟ್ನ ಒಂದು ದೃಶ್ಯ ನೀವು ನೋಡ್ಬೋದು. ಬೆಳಿಗ್ಗೆ ಐದು ಗಂಟೆಗೆ ಫುಲ್ಲು ಓಪನ್ ಆಗಿದೆ. ಸೊ ತರಕಾರಿ ಮಾರುವವರು, ತರಕಾರಿ ಸೇಲ್ ಮಾಡೋರು, ಹೋಲ್ಸೇಲ್ ಅಂಗಡಿಯವರು, ಮತ್ತು ರೈತರು, ಅದರ ಮಿಡ್ಲ್ ಮಧ್ಯವರ್ತಿಗಳೇನಿದ್ದಾರೆ ಅವರೆಲ್ಲರೂ ಬೆಳಿಗ್ಗೆ ಹೆಚ್ಚು ಕಮ್ಮಿ ಒಂದು ಹನ್ನೆರಡು ಗಂಟೆ ಇಲ್ಲ ಒಂದು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಅವರ ಕೆಲಸ. ನಾವು ಎದ್ದೇಳುವಾಗ ಅವರ ಕೆಲಸ ಮುಗ್ದಿರುತ್ತೆ. ಹಾಗೆ ಬೆಳಿಗ್ಗೆ ಐದು ಗಂಟೆಗೆ ಟ್ರಾಫಿಕನ್ನು ಫೇಸ್ ಮಾಡಿಕೊಂಡು ನಾವು ತಲುಪಿರೋದು ನಮ್ಮ ಮನೆಗೆ, ಅಂದರೆ ನಮ್ಮ ಬೆಂಗಳೂರಿನ ರೂಮಿಗೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ಐದು ಐದೂವರೆ ಗಂಟೆ ಆಗಿತ್ತು ರೂಮ್ ತಲುಪುವಾಗ, ಸುಸ್ತಾಗಿತ್ತು. ಸೊ ಫಸ್ಟಿಗೆ ನಾನು ನೋಡಿರೋದು ನಮ್ಮ ಗಿಡ. ಸೊ ಪಾಪ ಅದನ್ನು ನೋಡುವಾಗ ನನಗೆ ಕರುಳೆಲ್ಲ ಚುರುನಿತ್ತು. ಯಾಕಂತೇಳಿದರೆ ಮೂರ್ನಾಲ್ಕು ದಿನದಿಂದ ಅದಕ್ಕೆ ನೀರು ಹಾಕಿರಲಿಲ್ಲ, ಎಲ್ಲ ಬಾಡೋಗಿತ್ತು. ಬಸಳೆ ಮಾತ್ರ ಸ್ವಲ್ಪ ನೀಟಾಗಿತ್ತು, ಅದು ಬಿಟ್ಟು ಬೇರೆಲ್ಲನೂ ಬಾಡೋಗಿತ್ತು. ಗುಲಾಬಿ ಗಿಡವಂತೂ ನೋಡಲಿಕ್ಕೇ ಆಗಿಲ್ಲ. ಬಹುಶಃ ನಾನು ನೋಡಿ ಅದಕ್ಕೆ ತುಂಬ ಖುಷಿಯಾಗಿರುತ್ತೆ. ಯಾಕೆಂತೇಳಿದ್ರೆ ಬಾಯಿ ಬರಲ್ಲ, ಬಾಯಿ ಬಂದಿದ್ದರೆ ಹೇಳಿರ್ತಿತ್ತು. ನೀರಿಲ್ಲ ಏನಿಲ್ಲ, ಒಣಗಿ ಸೊರಗೋಗಿತ್ತು. ಸೊ ನಾನು ನನ್ನ ಹೊಟ್ಟೆಗೆ ನೀರು ಹಾಕೋ ಮೊದಲು ನಾನು ಮಾಡಿರೋ ಕೆಲಸ ನನ್ನ ಗಿಡಗಳಿಗೆಲ್ಲ ನೀರು ಹಾಕೋದು. ಎಲ್ಲ ಉದುರು ಬೀಳ್ತಾ ಇದೆ. ಅಪ್ಪ. ಹಾಗೆ ಗಿಡಗಳಿಗೆ ನೀರಾಕಿ ಅದರ ಹೊಟ್ಟೆಯನ್ನು ತಂಪಾಗಿಸಿಕೊಂಡು ನಾನು ಸ್ವಲ್ಪ ಬ್ರಷ್ ಮಾಡಿಕೊಂಡಲ್ಲ ಮಲಗಿದೆ. ಯಾಕೆಂತೇಳಿದರೆ ಬೆಳಿಗ್ಗೆ ಎದ್ದು ಡ್ಯೂಟಿಗೆ ಹೋಗಬೇಕಲ್ಲ. ಸೊ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಮತ್ತೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಯಾಕೆಂತೇಳಿದರೆ ಒಂದು ವಾರದಿಂದ ಅಂಗಡಿ ಕ್ಲೋಸ್ ಇತ್ತು. ಕಸ್ಟಮರ್ ಏನು ಅಂದ್ಕೊಂಡಿದ್ದಾರೆ ಗೊತ್ತಿಲ್ಲ ಏನಿತ್ತಂತ. ಸೊ ಅಂಗಡಿ ಶಟ್ರೆಲ್ಲ ಓಪನ್ ಮಾಡಿ ಎಲ್ಲ ಇನ್ನೂ ಡಿಸ್ಪ್ಲೇ ಮಾಡಬೇಕಲ್ಲ. ಸೊ ಡಿಸ್ಪ್ಲೇ ಮಾಡಿ ಒರೆಸಿ ಕೂರಬೇಕು ಅನ್ನೋಷ್ಟರಲ್ಲಿ ಒಂದು ಕಸ್ಟಮರ್ ಬಂದರು. ಸೊ ಫಸ್ಟ್ ಕಸ್ಟಮರು ಹೇಗಾದರೂ ಮಾಡಿ ಅವರನ್ನು ಪುಸಲಾಯಿಸಿ ಕೊಡಲೇಬೇಕು. ಈಗ ಅವನಿಗೆ ಬೇಕಾಗಿರೋದು ವೈಟ್ ಕಲರ್ ರಿಂಗು, ಬಟ್ ಅವನಿಗೆ ಬೇಕಾದಂತಹ ಐಟಮ್ ನನ್ನ ಹತ್ರ ಇರಲಿಲ್ಲ. ಇನ್ನೊಂದು ಐಟಮನ್ನು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಅಡ್ಜಸ್ಟ್ ಮಾಡಿ ಬೋನಿಯೊಂದನ್ನು ಮಾಡಿಸ್ಕೊಂಡೆ. ಸೊ ಆ ನಂತರ ನಮಗೆ ಬಂದಿರೋದು ನೇಪಾಲಿ ದೀದಿಯಂದಿರು, ಅಂದರೆ ನೇಪಾಲಿ ಕಸ್ಟಮರ್ಸು. ಸೊ ನನ್ನ ಫೇವ್ರೆಟ್ ಕಸ್ಟಮರ್ಸು ಮತ್ತು ಎಲ್ಲ ದಿನ ಬರುವಂಥವರೇ ಇವರು ಕೂಡ ರೆಗ್ಯುಲರ್ಸು. ಅವರಿಗೆ ನಾನು ವೀಡಿಯೋ ಮಾಡೋದು ಗೊತ್ತಿರಲಿಲ್ಲ. ಸೊ ವೀಡಿಯೋ ಮಾಡೋದನ್ನು ಗೊತ್ತಾದ ತಕ್ಷಣ ಅವ್ರ ರಿಯಾಕ್ಷನ್ ನೋಡಿ ಹೆಂಗಿತ್ತು ಅಂತ. सब अच्छा है ना
ये तो ये तो बच्चे वाला चश्मा है ना।
आपका
निकाल दो अंकल।
ब्लॉग है क्या?
ब्लॉग?
नहीं है ब्लॉक, ऐसे ही बना दे।
भगवान है। हाँ, ऐसा दूसरे में नहीं है डिजाइन में।
इसमें दूसरा
कितना है?
thirty five rupees, thirty thirty five thirty
thirty thirty rupees करा,
thirty कर
थर्टी ओनली। चश्मा थोड़ा अच्छा, मेरा शकल थोड़ा छोटा है, छोटा ही साइज का लाइए।
नेक्स्ट टाइम लेके आते।
एकछिन एकछिन आन्टी, यी चलिरहेको छ।
चले फैल दिया, छोड़ दीजिए।
हॉटस्पॉट चाहिए?
भयो एकछिन रुक्नु।
हॉटस्पॉट ले ले।
भयो। मलाई हाम्रो त नानीलाई तकलिफ दामी दामी वहाँबाट कम्ती लगिदिएको छु।
जाउँ जाउँ भयो।
जा रहे भैया, Bye bye.
ಬಾಯ್. So ನಿನ್ನೆ ನನಗೆ ಸಿಕ್ಕಿದಂತಹ ಎಡಬಿಡಂಗಿ ಕಸ್ಟಮರ್ಗಳಲ್ಲಿ ಇವರೊಬ್ಬರು. ಇವನು ಅಸ್ಸಾಮಿನವನು. ಬಂದು ಪರ್ಫ್ಯೂಮ್ ಕೇಳ್ದ, ಪರ್ಫ್ಯೂಮ್ ಎಲ್ಲ ತೋರಿಸಿದೆ. ಬೇಕಾಗಿರೋದನ್ನೆಲ್ಲ ಸ್ವಲ್ಪ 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 ಅಂತ ಟೆಸ್ಟ್ ಮಾಡಿಕೊಂಡು ಇಡೀ ಬಾಡಿಗೆ ಹಾಕ್ಕೊಂಡು ಲಾಸ್ಟಿಗೆ ನನಗಲ್ಲ ನಮ್ಮ ಅಣ್ಣನಿಗೆ ಬೇಕು ಅಂತೇಳಿ ನಾನು ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳ್ದ. ಸೊ ನಂಗೆ ಗೊತ್ತಿತ್ತು ಇದು ನಾಟಕ ಮಾಡೋದು ಅಂತ, ಇಂಥವ್ರನ್ನೆಲ್ಲ ತುಂಬ ನೋಡಿದ್ದೀವಲ್ಲ.
ಅವನು ಕಾಲೇ ಮಾಡಿಲ್ಲ, ಸುಮ್ಮನೆ ಕಾ ಮೊಬೈಲ್ ಕಿವಿಗೆ ಇಟ್ಕೊಂಡು ಮಾತಾಡೋ ರೀತಿಯಲ್ಲಿ ಮಾತಾಡಿಸಿ ಹಂಗೆ ಹಿಂಗೆ ಅಂತೆಲ್ಲ ಮಾಡಿ ನಮ್ಮ ಅಣ್ಣನಿಗೆ ಚಾಕ್ಲೇಟ್ ಫ್ಲೇವರ್ ಬೇಕಂತೆ, ಸೊ ಇದು ಬೇಡವಂತೆ ಅಂತ ಹೇಳ್ದ. ಯಾಕೆಂತೇಳಿದ್ರೆ ಕೆಲವೊಬ್ಬರಿಗೆಲ್ಲ ಶೋಕಿ ಜಾಸ್ತಿ, ಅವನು ಕಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಮಾಡ್ಕೊಂಬಂದಿರೋದಂತೆ, ಸ್ವಲ್ಪ ಪರ್ಫ್ಯೂಮ್ ಬೇಕಲ್ಲ. ಸೊ ಬರೀ ಇಂಥವರಲ್ಲ, ತುಂಬ ಜನ ಇದ್ದಾರೆ, ಹುಡುಗಿರು ಇದ್ದಾರೆ. ಯಾಕೆಂತೇಳಿದ್ರೆ ನೈಲ್ ಪಾಲಿಶ್ ಬೇಕು ಅಂತ ಬರ್ತಾರೆ, ನೈಲ್ ಪಾಲಿಶ್ ಟ್ರಯಲ್ ನೋಡ್ಬೋದಾ ಅಂತ ಕೇಳ್ತಾರೆ. ಸೊ ಟ್ರಯಲ್ ಕೊಡಬೇಕಾಗುತ್ತಲ್ಲ, ಸೊ ಟ್ರಯಲ್ ನೋಡಿ ಬರೀ ಹಂಗೆ ಹೋಗೋದು, ತಗೊಳ್ಳಲ್ಲ. ಅದು ಟ್ರಯಲ್ ನೋಡೋದೇನು ಒಂದು ಬೆರಳಿಗೆಲ್ಲ ಹತ್ತು ಉಗುರಿಗೂ ಟ್ರಯಲ್ ನೋಡ್ಕೊಂಡು ಹೋಗ್ತಾರೆ, ಆಯಿತಾ. ಸೊ ಇದನ್ನೆಲ್ಲ ನೋಡಿ ನೋಡಿ ಸುಸ್ತಾಗೋಗಿದೆ. ಅದಕ್ಕೆ ಇವಾಗ ಈ ಲಿಪ್ಸ್ಟಿಕ್ಕು ಅದಿದೆ ಇಂಥ ಕಾಸ್ಮೆಟಿಕ್ ಐಟಮ್ಸ್ಗಳನ್ನೆಲ್ಲ ನಾನು ಟ್ರಯಲ್ ನೋಡಲಿಕ್ಕೆ ಕೊಡೋದೇ ಇಲ್ಲ. ಯಾಕೆಂತೇಳಿದ್ರೆ ಈ ಆಫೀಸ್ಗೆ ಹೊರಟಿ ಬರೋದು, ಅಂಗಡಿಗೆ ಬಂದು ಇಲ್ಲಿ ಲಿಪ್ಸ್ಟಿಕ್ ಬೇಕು ಇಲ್ಲ ಅದು ಬೇಕು ಇದು ಬೇಕು ಅಂತ ಕೇಳೋದು, ಟ್ರಯಲ್ ನೋಡಿ ಸೀದಾ ಹೋಗೋದು, ಅದು ನಮಗೆ ಲಾಸ್. ಆ ಟ್ರಯಲ್ ನೋಡಿದಂಥ ಐಟಮ್ಗಳನ್ನು ಬೇರೆ ಕಸ್ಟಮರ್ಸ್ ತಗೊಳ್ಳಲ್ಲ. ಸೊ ಇನ್ ಇವನು ಕೂಡ ಅದೇ ಕ್ಯಾಟಗರಿ ಅವನು, ಮತ್ತು ಏನೂ ಹೇಳಿಲ್ಲ. ಯಾಕೆಂತೇಳಿದ್ರೆ ನಾನು ಒಂದು ವಾರದಿಂದ ಅಂಗಡಿ ಕ್ಲೋಸ್ ಮಾಡಿದ್ದಲ್ಲ, ಬಿಟ್ಟಾಕಿ ನಾನು ಮತ್ತೆ ಈ ರೀತಿ ಟ್ರಯಲ್ ನೋಡೋರಿಗೆಲ್ಲ ಸುಮ್ಮನೆ ಜಸ್ಟ್ ಹೇಳಿರ್ತೀನಿ, ಎಲ್ಲ ಬೆರಳಿಗೂ ಟ್ರಯಲ್ ನೋಡೋಂಗಿಲ್ಲ, ಎಲ್ಲ ಐಟಮ್ಗಳನ್ನ ಟ್ರಯಲ್ ನೋಡೋಂಗಿಲ್ಲ ಅಂತ. ನಂಗೆ ಏನಾದರೂ ಡೌಟ್ ಬಂದರೆ ಆ ರೀತಿ ಹೇಳಿರ್ತೀನಿ. ಬಟ್ ಈತನಿಗೆ ಆ ಥರ ಆ ಥರ ಏನು ಹೇಳೋಕ್ಕೆ ಹೋಗಿರಲಿಲ್ಲ. ಯಾಕೆಂತೇಳಿದ್ರೆ ಬಂದಿದ್ದಷ್ಟೇ ಅಲ್ವ ನಾನು ಊರಿಂದ ಅಂತ, ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಳ್ಳೋದು ಅಂತ. ಹಂಗೋ ಹಿಂಗೋ ಎರಡು ಮೂರು ಐಟಮನ್ನು ಟ್ರಯಲ್ ನೋಡಿಬಿಟ್ಟು ಸೀದಾ ಹೋಗಿದ್ದಾನೆ ಅವನು.
आऊँगा एक बार, मेरे बाइक के लिए ले रहा था,
अभी नहीं चाहिए।
उसको चॉकलेट फ्लेवर चाहिए था। हाँ, मैं इस फिर भी ट्राई कर रहा था, अगर अच्छा लगता तो ले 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 लेता मैं। सॉरी तुमको डिस्टर्ब करने के लिए।
ಅವನ ಬಳಿಕ ಅಂಗಡಿಗೆ ಬಂದಿರೋರು ಮತ್ತೆ ಅಸ್ಸಾಮಿ ಕಸ್ಟಮರ್ಸೇ, ಇವರು ಕೂಡ ಅಸ್ಸಾಮಿಗಳೇ, ರೆಗ್ಯುಲರ್ ಕಸ್ಟಮರ್ಸು. ವಾಟರ್ ಬಾಟ್ಲ್ ಒಂದು ಬೇಕಿತ್ತು, ಅದಕ್ಕೆ ಒಂದು ಐದು ಹತ್ತು ರೂಪಾಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ. ಪಾಪ ರೆಗ್ಯುಲರಾಗಿ ಚರ್ಚೆ ಮಾಡಲ್ಲ, ಯಾಕೆ ಏನು ಅಂತ ಗೊತ್ತಿರಲಿಲ್ಲ. ಬಟ್ ಲಾಸ್ಟಿಗೆ ನೋಡುವಾಗ ಅವರಿಗೆ ಇನ್ನೂ ಜಾಬ್ ಇರಲಿಲ್ಲ ಅಂತೆ. ಸೊ ನನ್ನ ಪ್ರಕಾರ ಹತ್ತು ರೂಪಾಯಿ ಡಿಸ್ಕೌಂಟ್ ಕೊಟ್ಟು ಅವ್ರ ಪ್ರಕಾರ ಒಂದು ಐದು ರೂಪಾಯಿ ಜಾಸ್ತಿ ತಗೊಂಡು ಅಡ್ಜಸ್ಟ್ ಮಾಡಿಕೊಂಡು ವ್ಯಾಪಾರವನ್ನು ಮುಗಿಸಿದೆ ನಾನು.
लीजिए। मास्क है भैया फेस में लगाने वाला।
मास्क कौन सा शीट मास्क है?
हाँ
क्या
ठीक है, आ जाओ। यहाँ पे ज्यादा रहेंगे तो ज्यादा ही खर्चा होगा।
कुछ नहीं होता, थोड़ा थोड़ा देखिए बस।
अभी तो लो लो,
गरीबी हो गया इतना जल्दी,
ड्यूटी नहीं मिला है ना भैया, इसीलिए गरीबी हो।
क्या हो गया ड्यूटी को?
प्रॉब्लम है, नहीं मिल रहा है भैया।
ಸಂಡೆ ಮಾರ, ಸಂಡೆ ಎಂತ ಸಂಡೆ, ಫುಲ್ ಖಾಲಿ ಖಾಲಿ ಇದೆ ಅಂಗಡಿ ನೋಡಿ. ಇಲ್ಲಾಂದರೆ ಇಷ್ಟೊತ್ತಿಗೆಲ್ಲ ಕಾಲಿಡ್ಲಿಕ್ಕೆ ಜಾಗ ಇರಲ್ಲ. ಸಂಡೆ ಅಲ್ಲ, ಏನೋ ಗೊತ್ತಿಲ್ಲ, ಬಿಸ್ನೆಸ್ ಸುಲಭ ಅಲ್ಲ, ಸುಲಭ ಅಲ್ಲ. ಮೇ ಬಿ ಅಂಗಡಿ ಕ್ಲೋಸ್ ಇತ್ತಲ್ಲ ಒಂದು ವಾರ. ಬಿಸ್ನೆಸ್ಸಲ್ಲಿ ಮೈನ್ ಫಾಲೋ ಮಾಡಬೇಕಾಗಿರೋದು ಒಂದು, ನಾವು ಅಂಗಡಿಯನ್ನು ಕ್ಲೋಸ್ ಮಾಡಲೇಬಾರ್ದು ಯಾವತ್ತಿಗೂ. ಸೊ ಅದಕ್ಕೆ ನಿಮಗೆ ಗೊತ್ತಿರಬೇಕು, ನಿಮ್ಮ ರಿಲೇಟಿವ್ಸಲ್ಲಿ ಯಾರಾದರೂ ಅಂಗಡಿ ಇಟ್ಟವರು ನೀವೇನಾದರೂ ಫಂಕ್ಷನ್ಗೆ ಕರೆದ್ರೆ ಇಲ್ಲ ಯಾವುದಕ್ಕೂ ಅಷ್ಟು ಸುಲಭದಲ್ಲಿ ಬರಲ್ಲ ಅಂಗಡಿ ಕ್ಲೋಸ್ ಮಾಡಿಲ್ಲ, ಎಲ್ಲಿಗಾದರೂ ನೆಂಟರು ಕಟ್ಟಲಿಕ್ಕೆಲ್ಲ ಹೋಗಲ್ಲ. ರೀಸನ್ ಇಷ್ಟೇ, ಒಂದು ಸಲ ಅಂಗಡಿ ಕ್ಲೋಸ್ ಮಾಡಿತ್ತು ಅಂತಂದರೆ ತುಂಬ ಕಷ್ಟ ಇದೆ. ಕಸ್ಟಮರ್ ಆ ಕಡೆ ಕಡೆ ಮಿಸ್ ಆಗೋದು, ಇಲ್ಲ ಕಸ್ಟಮರ್ ಬರ್ದಿರೋದು. ಒಂದು ವಾರ ಊರಲ್ಲಿ ಆರಾಮಾಗಿ ಉಣ್ತಾ ತಿಂತಾ ಮಜಾ ಮಾಡ್ತಾ ಇದ್ದವನು ಸಡನ್ನಾಗಿ ಬೆಂಗಳೂರಿಗೆ ಬಂದು ಅಂಗಡಿ ಕೆಲಸ ಅದು ಇದು ಅಂತೆಲ್ಲ ಮಾಡುವಾಗ ಬೋರ್ ಆಗ್ತಾ ಇತ್ತು. ಸೊ ಆ ರೀತಿ ಬೋರು ಪ್ಲಸ್ ಕಸ್ಟಮರ್ ಇರಲಿಲ್ಲ. ಸೊ ಅದರ ನಡುವಲ್ಲಿ ನಮ್ಮ ಪಾರು ಅಕ್ಕ ಬಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಮಾಡಲಿಕ್ಕೆ ಅವ್ರ ಜೊತೆ ಮಾತಾಡ್ತಾ ಸ್ವಲ್ಪ ಫನ್ ಮಾಡಿದೆ. ಅದನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ, ನೋಡಿ ನೋಡಿ.
ಹಾಯ್.
ಚೆನ್ನಾಗಿದ್ದೀರಾ?
ಚೆನ್ನಾಗಿಲ್ಲ, ಮಾಡಿಲ್ಲ.
ಊಟ ಮಾಡಿದ್ರಾ? ಯಾಕೆ,
ಸುಮ್ಕೆ
ಏನಾಯಿತು? ಏನು ಸ್ಪೆಷಲ್?
ಸ್ಪೆಷಲ್ ಏನಿಲ್ಲ ಇವತ್ತು, ನಾನೇ ಸ್ಪೆಷಲ್.
ಕಲೆಕ್ಷನ್ ಕೊಟ್ರಾ ನಮಗೆ?
ನಿಮ್ಗೆ ತಗೊಳ್ಳಿ
ಹ್ಞೂ, ಎಷ್ಟು ಕೊಟ್ರಿ?
ಎಷ್ಟು ಅಂದರೆ ನಿಮ್ಮ ಕಾಸು ಎಷ್ಟು ಕೊಡ್ಬೇಕಿತ್ತು ಅಷ್ಟು ಕೊಟ್ಟೆ. ಒಂದು ನಿಮಿಷ ಇರು, ಅದು ಎಂಥ ಪರ್ಫ್ಯೂಮ್ ಅಂತ ತೋರಿಸ್ತೀನಿ ನಿನಗೆ.
ಎಷ್ಟು ಆಯಿತು?
ಸುಮ್ಕೆ ನೀನು ಮಾಡಬೇಡ ಕಣೋ, ಮೊದಲೇ ನೀನು ಸರಿ ಇಲ್ಲ.
ಎಷ್ಟಾಯಿತು?
ಹಾಂ
ಏನು ಸರಿ ಇಲ್ಲ, ಎಷ್ಟು ಚೆನ್ನಾಗಿದ್ದೀರಲ್ಲ ಇನ್ನೇನು.
ಬೇಡ.
ಪಾರು ಇಲ್ಲಿದೆ ನೋಡಿ, ಪಾರು ಅವ್ರದ್ದು ಬ್ಯಾಲೆನ್ಸ್ ತ್ರೀ ಫಿಫ್ಟಿ. ಎಷ್ಟು ಕೊಟ್ರಿ? ಹಂಡ್ರೆಡಾ?
ಹ್ಞೂ
ಇನ್ನು ಟೂ ಫಿಫ್ಟಿ ಬ್ಯಾಲೆನ್ಸ್ ಇದಕ್ಕೆ ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ ನೋಡಿ.
ಹ್ಞೂ ಹ್ಞೂ ಇಂದಾ ಇದೆ ನೋಡು,
ಯಾವುದು? ಅಂಬರ್ ಕಿಸ್ ಇದಿತ್ತಲ್ಲ ಸೀಕ್ರೆಟು.
ಎಲ್ಲ ಐತೆ.
ಗೋಳಿ ಗೋಳಿ ಆಟ ಆಡಲಿಕ್ಕೆ ಮಕ್ಕಳಿಗೆ
ಯಾಕೆ ಇಲ್ಲಿ ಒಳಗಡೆ ಹಾಕಿದ್ರೆ ಅದು ಹೆಂಗೆ ಆಟ ಆಡೋಕ್ಕಾಗುತ್ತೆ?
ಆಗುತ್ತಲ್ಲ. ಕುರ್ಚಿಗೆ ಅದು ಕರೆಕ್ಟ್
ಅವನು ಮಾಡ್ತಾವ್ರೆ ಗೊತ್ತು
ಎಂತ ವಿಡಿಯೋಗಲ್ಲ ಮೆಸೆಂಜರು ಫುಲ್ ಬ್ಯುಸಿ ಹಂಗಾದ್ರೆ.
ಇಲ್ಲ, ಗೊತ್ತೇ ಆಗ್ತಾ ಇಲ್ಲ ಎಲ್ಲ ಮಾಡ್ತಾ ಇರೋದು.
ಅಷ್ಟು ಬ್ಯುಸಿನಾ?
ಕಾಣಿಸ್ತಾನೆ ಇಲ್ಲ, ಎಲ್ಲ ಬೀಸಿ
ಹ್ಯಾಂಗಾಗಿರುತ್ತೆ ಅದು ಕಾಲ್ ಬರೋ ರೇಂಜ್ಗೆ.
ನೋಡು. ಯಾರೋ ಲಕ್ಕಿ ಅಂತೆ, ಯಾರೋ ಗೋವಿಂದ, ಲಕ್ಕಿ ಗೋವಿಂದ. ಬಾಯಿಗೆ ಮೊಣ್ಣ ಹಾಕ.
ಬಾಯಿಗೆ ಮಣ್ಣಾಕ. ಗೋವಿಂದ ಯಾರು? ಬಾಯ್ ಫ್ರೆಂಡಾ?
ಇಲ್ಲ ಪಚ್ಚಿ, ನಾ ಇಂಥವೆಲ್ಲ ಇಲ್ಲ ಇಕ್ಕಲ್ಲ
ಅದು ಖಾಲಿಯಾಗಿದೆ. ಅದರಲ್ಲಿ ನೀವು ಬಂದಾಗ ನೀವು ಬರಲ್ಲ.
ನೋಡು. ನಾನು ಅವಾಗಲೇ ಹೇಳ್ದೆ ನೀನು
ಇಲ್ಲ, ನಿಜವಾಗ್ಲೂ ತಂದಿದ್ದೆ ಅದು, ನೀವು ಬಂದಿಲ್ಲ ಅಷ್ಟೇ. ಮತ್ತು ನಂದ ನಂದಲ್ಲ, ನಿಮ್ಮದು.
ಹಿಂದೆ
ಎಷ್ಟು ವಾರ ಆಯ್ತು ಬರ್ದೆ?
ನಾನು ನನಗೆ ಅಂತ ಯಾಕೆ ಬಂದೆ. ನಾನು ಹೋದ ವಾರ ಬಂದಿದ್ದೀನಿ, ನಿನ್ನ ಅಂಗಡಿನೇ ಕ್ಲೋಸ್ ಇತ್ತು.
ಯಾವಾಗ?
ಹೋದ ವಾರ ಸಂಡೇ.
ಸಂಡೇ ಬಂದು.
ಹಾಂ
ಹೌದು, ನೀವು ಸ್ಟಾರ್ಟಿಂಗ್ ಸಂಡೇ ಸಂಡೇ ಬರ್ತಿರ್ಲಿಲ್ಲಲ್ಲ, ಚೇಂಜ್ ಮಾಡಿದ್ರಾ?
ಸಂಡೇನೇ ಬರ್ತೆ. ಅಮ್ಮ ಸ್ವಾಮಿ, ದೇವ್ರ ಸತ್ತೋಗ್ಲು ನಾನು ಬರ್ತಾ ಇರೋ ಸಂಡೇನೇ ನಾನೇ ಬರೋದು.
ಏ ಸಂಡೇ ನೀವಲ್ಲ, ಇನ್ನೊಬ್ರು ಬರ್ತಾ ಇದ್ರು. ಅವ್ರು ಇನ್ನೊಬ್ರು ಇಷ್ಟು ಉದ್ದ ಜಡೆ ಹೂ ಮುಡ್ಕೊಂಡೊಬ್ರು ಬರ್ತಾರೆ.
ಆ ಅದೆಲ್ಲ ಸು ಅಲ್ಲ ಅವರು, ಅವ್ರ ಹೆಸರು ಗೌತಮ್
ಗೌತಮಿನಾ? ಎಲ್ಲ ನೀವೆಲ್ಲ ಒಂದೇ ಟೀಮಾ?
ಅಲ್ಲ, ಅವ್ರು ಬೇರೆ ನಾವು ಬೇರೆ.
ಮತ್ತೆ ನಿಮ್ದು ಹೆಂಗದು ಟೀಮ್ ಹೆಂಗೆ?
ನೋಡು ನೋಡು,
ಹಾಗೆ ಮಾತಾಡ್ತಾ ಇದ್ದಾಗ ಪಾರ್ವಕ್ಕನಿಗೆ ಫೇಸ್ಬುಕ್ಕಲ್ಲಿ ಮೆಸೆಂಜರಲ್ಲಿ ಆಡಿಯೋ ಕಾಲು ವೀಡಿಯೋ ಕಾಲು ಸುರಿ ಮಾಡೇ ಬರ್ತಾ ಇತ್ತು. ಸೊ ಪಿಕ್ ಮಾಡದೆ ಅವರನ್ನು ಬಿಡಲ್ಲ ಅವರು, ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿದರು, ಯಾರೋ ಲಕ್ಕಿ ಅಂತೆ. ಸೊ ಮಾಮೂಲಿ ಅಲ್ವಾ, ಹುಡುಗಿಯರ್ದು ಅಕೌಂಟ್ ಇದೆ ಅಂತಾದರೆ ಮೆಸೆಂಜರಲ್ಲಿ ಹಾಯ್ ಹೇಳೋದು, ಊಟ ಆಯಿತಾ, ಕಾಫಿ ಆಯಿತಾ, ತಿಂಡಿ ಆಯಿತಾ, ಈ ರೀತಿಯ ಎಂತ ಹೇಳೋದು ಕುಶಲೋಪಚಾರಿಗಳೆಲ್ಲ ಮಾಮೂಲಿ. ಸೊ ಫೇಕ್ ಅಕೌಂಟ್ ಮಾಡಿದವರಿಗೇನೆ ಗೊತ್ತಿರುತ್ತೆ, ಅಂಥದ್ರಲ್ಲಿ ಇನ್ನು ರಿಯಲ್ ಹುಡುಗಿರು ಇಲ್ಲ ಈ ಥರ ಟ್ರಾನ್ಸ್ಜೆಂಡರ್ ಎಲ್ಲ ಇದ್ದರೆ ಕತೆ ಮುಗೀತು, ಕಾಲ್ ಮಾಡ್ತಾನೆ ಇರ್ತಾರೆ. ಇದು ಯಾರೋ ಗೊತ್ತಿಲ್ಲ, ಕುಡಿದ್ಬಿಟ್ಟು ಕಾಲ್ ಮಾಡಿದ್ದು. ಸೊ ಸ್ವಲ್ಪ ಅವರು ಮಸ್ತಿ ಮಾಡ್ತಾ ಇದ್ದಾರೆ ನಮ್ಮ ಪಾರ್ವಕ್ಕನವರು, ನೋಡೋಣ ಏನು ಮಸ್ತಿ ಮಾಡ್ತಾ ಇದ್ದಾರೆ ಅಂತ.
ನೀನೆ ನೀನೆ ನಿನ್ ನಾನು ಕೇಳಿರೋದನ್ನೇ ನಿನ್ನ ಕೈಯಿಂದ ಈಸ್ಕೊಡಕ್ ಆಗಲ್ಲ ಅಂತ ಹೇಳಿದೆ. ನಾಯಿ ಬಿರಿಯಾನಿ ಈಸ್ಕೊಡು, ನಾಯಿ ಬಿರಿಯಾನಿ. ಅದಕ್ಕೇನಿದೆ ನಾಯಿ ಬಿರಿಯಾನಿ ತಿ- ನೀ ತಿಂದಿಲ್ಲ? ಏಯ್ ಇಕ್ಕೋ ಫೋನು, ಇಕ್ಕೋ, ಜಾಸ್ತಿ ಆಯ್ತು ನಿಂದು ಮಾತಾಡಿದ್ರೆ ವಿಡಿಯೋ ಕಾಲ್ ಮಾಡಂತ. ವಿಡಿಯೋ ಕಾಲ್ ಮಾಡ್ಬೇಕಾ? ಸರಿ, ಐನೂರು ರೂಪಾಯಿ ಹಾಕು, ವಿಡಿಯೋ ಕಾಲ್ ಮಾಡು. ನೀನು ಮೋತಿ ನೋಡ್ಕೊಲ್ಲೋ. ಏಯ್ ಡಬ್ಬ ಲಕ್ಕಿ, ಒಂದು ವಾಸ ತಗೋತಾ ಇದೀನಿ ಕಣೋ, ಈಸ್ಕೊಡು ನನಗೆ. ಒಂಬೈನೂರು ರೂಪಾಯಿ ಅಂತೆ, ಒಂಬೈನೂರು ರೂಪಾಯಿ ಅಂತೆ.
ಓ, ನೀನು ಎಣ್ಣೆ ಪಾರ್ಟಿ. ನಾನು ಅಣ್ಣ ಚೆನ್ನಾಗಿದ್ದೀರಾ ಅಣ್ಣ?
ಯಾರು ಯಾರು ಪರಿಚಯದವರ?
ಯಾರಿಗೊತ್ತು ಪರಿಚಯ ಇಲ್ಲ ಮನ್ಸು ಹುಡುಗಾಡಿಲ್ಲ.
ಮತ್ತೆ ಅಷ್ಟು ನೀಟಾಗಿ ಕಾಲಾಗಿ ಮಾತಾಡ್ತಾರೆ, ಊಟ ಮಾಡ್ದ ಹಂಗೆ ಹಿಂಗೆ ಅಂತೆಲ್ಲ.
ಹಂಗೆ ಮಾತಾ ಎಲ್ಲರೂ ಹಂಗೆ ಮಾತಾಡ್ತಾ ಫೋನಲ್ಲಿ, ಗೊತ್ತಿಲ್ಲ. ಲಾಸ್ಟ್ ಹಿಂಗೆ ಹಾಕಿದ ತಕ್ಷಣ ಇದು ಬಂದ್ ಮಾಡ್ಬಿಡ್ತಾರೆ. ಅಮ್ಮ, ಇದೆಲ್ಲ ಏನಾದ್ರು ಮಾಡ್ಬಿಟ್ಟು ಹಾಕ್ಬಿಟ್ಟು ಅಮ್ಮ, ಪ್ಲೀಸ್ ಹಂಗೆಲ್ಲ ಮಾಡ್ಬೇಡ.
ಎಲ್ಲ ಡೈರೆಕ್ಟ್ ಯೂಟ್ಯೂಬ್.
ಹಾ ಹಾ ಸುಮ್ಮನೆ ಇರು.
ನಿಜಾಗ್ಲ ನಿಜಾಗ್ಲೂ ಯೂಟ್ಯೂಬ್.
ತೋರ್ಸಮ್ಮ.
ಹ್ಞೂ ಹಾಯ್ ಗಾಯ್ಸ್, ಹಾಂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕೆ ಹೇಳ.
ಹಾಯ್, ಸಬ್ಸ್ಕ್ರೈಬ್ ಮಾಡಿ.
ಹಾಂ
ಇವರು ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಾರೆ.
ಹಾಂ
ಇವರು ನನ್ನ ತಮ್ಮನ್ಕಿಂತ ಜಾಸ್ತಿ ಜಾಸ್ತಿ ಅಂದ್ರೇನು ನನ್ನ ತಮ್ಮನೇ ಅಂತ ಇಟ್ಕೋರಿ.
ಹಾಂ ಹಾಂ ಹ್ಞೂ ಅವ್ರ ಅವ್ರನ್ನ ತೋರ್ಸಂಗಿಲ್ಲ,
ಕ್ಯಾಮ್ರಾ ತೋರಿಸ್ತಾ ಇಲ್ವೇ? ಆ ಅಂದ್ರೆ ಇದು ಸುಳ್ಳು ಬಿಡ.
ಅವ್ರನ್ನ ತೋರ್ಸಂಗಿಲ್ಲ.
ಆಯ್ತು, ಏನೋ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ. ಈ ಹುಡುಗಗೆ ಆಯುಷ ಆರೋಗ್ಯ ಕೊಟ್ಟು, ನನ್ನ ಆಯುಷು ಕೂಡ ಈ ಹುಡುಗನ್ಗೆ ಕೊಟ್ಬಿಟ್ಟು ದೇವ್ರು ಕಾಪಾಡ್ಲಿ, ಸಾಕಷ್ಟೇ.
ಹಾಂ ಹಾಂ ನಿನ್ನ ಆಯ್ಸ್.
ಎಲ್ಲರಿಗೂ ಒಳ್ಳೇದಾಗ್ಲಿ.
ಹ್ಞೂ
ಆ, ನಮ್ಮ ನಮ್ಮ ಕರ್ನಾಟಕ ಮತ್ತಂದ್ರೆ ನಮ್ಮ ತಮಿಳ್ನಾಡು, ಆ, ಕೇರಳ, ಆಂಧ್ರ ಮೀನ್ಸ್ ಅಂದ್ರೆ ನಮ್ಮ ಇಂಡಿಯಾದವ್ರು ಎಲ್ಲ ಎಲ್ಲ ಹುಡುಗರಿಗೂ ಒಳ್ಳೇದಾಗ್ಲಿ, ಚೆನ್ನಾಗಾಗ್ಲಿ.
ಹ್ಞೂ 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 ಓಕೆ. ಹ್ಞೂ ಏನು ಓಕೆ ಓಕೆ ಓಕೆ.
ಮತ್ತೆ ಇನ್ನೊಂದು ಏನು ಅಂದ್ರೆ, ಒಬ್ಬರನ್ನ ಹರ್ಟ್ ಮಾಡಕ್ ಹೋಗ್ಬೇಡಿ, ನೀವು ಹರ್ಟ್ ಆಗ್ಬೇಡಿ. ಯಾರು ಪ್ರೀತಿಸ್ತಾರೋ ಅವ್ರನ್ನ ಪ್ರೀತಿ ಕೊಡಿ. ಫ್ರೆಂಡ್ ಆಗಿ, ಅಕ್ಕ ತಮ್ಮ ಆಗಿ, ಅಣ್ಣ ತಂಗಿ ಆಗಿ.
ಹ್ಞೂ ಹ್ಞೂ ಹ್ಞೂ
ಲೈಫಲ್ಲಿ ಯಾರು ಸಿಗ್ತಾರೋ ಸಿಕ್ಕಲ್ಲೋ ಗೊತ್ತಿಲ್ಲ, ಒಂದು ಒಳ್ಳೆ ಫ್ರೆಂಡ್ ಅಂತೂ ಸಿಗೋದು ತುಂಬಾ ಕಷ್ಟ.
ಹ್ಞೂ ಓಕೆ ಓಕೆ
ಆ ಫ್ರೆಂಡ್ಶಿಪ್ ಅನ್ನ ಹಾಳು ಮಾಡ್ಕೋಬೇಡಿ. ಈ ನಮ್ಮ ಮುದ್ದಾಗಿರೋ ಈ ನಮ್ಮ ತಮ್ಮನ್ನ ಮಾತ್ರ ಯಾವತ್ತೂ ಮಿಸ್ ಮಾಡ್ಕೋಬೇಡಿ.
ಓಕೆ ಓಕೆ ಪಾರ್ವಕ್ಕಂದ ಮೋಟಿವೇಶನ್ ಸ್ಪೀಚ್ ಇಲ್ಲಿಗೆ ಖತಮ್.
ಬಾಯ್ ಎಲ್ರಿಗೂ, bye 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 bye.
Bye bye, good night. ಇವ್ರು ನಮ್ಮ ಪಾರ್ವಕ್ಕ ಅಂತ ತುಂಬ ವರ್ಷಗಳಿಂದ ನಮಗೆ ಪರಿಚಯ ಇದೆ. ಸೊ ಮಂಗಳಮುಖಿಯರಲ್ಲಿ ನಾನು ನೋಡಿದ ರೀತಿಯಲ್ಲಿ ತುಂಬ ಒಳ್ಳೆಯವರಂದರೆ ಇವರು. ಯಾಕೆಂತ ಹೇಳಿದರೆ ಇವಾಗ ತುಂಬ ಜನರನ್ನ ನಾನು ಈ ಅಂಗಡಿ ಫೀಲ್ಡಲ್ಲಿ ನೋಡಿದ್ದೀನಿ. ಸೊ ಅಂಗಡಿಯಲ್ಲಿರುವವರಿಗೆ ನಿಮ್ಗೆ ಗೊತ್ತಿರ್ತದೆ, ಈಗ ಬಿಸ್ನೆಸ್ ಮಾಡೋರಿಗೆಲ್ಲ ಗೊತ್ತಿರುತ್ತೆ, ಮಂಗಳಮುಖಿಯವರು ಬಂದು ಉಪದ್ರ ಮಾಡೋದು, ತೊಂದರೆ ಕೊಡೋದು, ಅಷ್ಟು ದುಡ್ಡು ಕೊಡು ಇಷ್ಟು ದುಡ್ಡು ಕೊಡು, ಆ ರೀತಿ ಮಾಡೋದೆಲ್ಲ ಮಾಡ್ತಾರೆ. ಬಟ್ ಇವರು ಆ ರೀತಿ ಅಲ್ಲ. ಇವರನ್ನು ನಾವು ಪ್ರೀತಿಯಿಂದ ಪಾರ್ವಕ್ಕ ಅಂತಲೇ ಕರಿತೀವಿ. ನಾನು ಮಾತ್ರ ಅಲ್ಲ, ಈ ಸರೌಂಡಿಂಗಲ್ಲಿ ಎಲ್ಲ ಅಂಗಡಿಯವರಿಗೂ ಇವರು ತುಂಬ ಇಷ್ಟ. ಯಾಕೆಂತ ಹೇಳಿದರೆ ಬರ್ತಾರೆ, ನಾವೇನು ಕೊಡ್ತೀವಿ ಅದನ್ನು ತೊಗೊಂಡು ಹೋಗ್ತಾರೆ, ಏನಾದರೂ ಒಳ್ಳೆ ವಿಚಾರವನ್ನು ಮಾತಾಡ್ತಾರೆ, ಅಂದರೆ ಕಷ್ಟ ಸುಖ ಮಾತಾಡ್ತಾರೆ, ಏನಾದರೂ ಮಾಡ್ಕೊಂಡು ಹೋಗ್ತಾರೆ. ಅದು ಬಿಟ್ಟು ಯಾರಿಗೂ ತೊಂದರೆ ಕೊಡಲ್ಲ. ಸೊ ಮಂಗಳಮುಖಿಯರಂದರೆ ಬಹುಶಃ ತುಂಬ ಜನ ಹೊರಗಡೆ ಅಂದರೆ ಕೆಲವೊಬ್ಬರಿಗೆಲ್ಲ ಹೇಗಿರುತ್ತೆ ಗೊತ್ತಾ, ಮಂಗಳಮುಖಿಯರಂದರೆ ಅವ್ರ ಜೊತೆ ಮಾತಾಡಬಾರ್ದು, ಇಲ್ಲ ಅವ್ರನ್ನ ನಮ್ಮ ಅಂಗಡಿ ಒಳಗಡೆ ಜಾಸ್ತಿ ಸೇರಿಸಬಾರ್ದು, ಅವರು ಸರಿ ಇಲ್ಲ, ಆ ರೀತಿ ಎಲ್ಲ ಇರುತ್ತೆ. ಅಂಥ ಅಭಿಪ್ರಾಯವನ್ನು ಕೊಟ್ಟಿರೋದು ಕೂಡ ಮಂಗಳಮುಖಿಯವರೇ, ನಾವಲ್ಲ. ಯಾಕೆಂತ ಹೇಳಿದ್ರೆ ಕೆಲವೊಬ್ಬರೆಲ್ಲ ಬಂದು ಏನೋ ಕಳ್ಳತನ ಮಾಡೋದು ಇಲ್ಲ ತೊಂದರೆ ಮಾಡೋದೆಲ್ಲ ಮಾಡ್ತಾರಲ್ಲ, ಯಾರೋ ಒಬ್ಬರು ಇಲ್ಲ ನಾಲ್ಕು ಜನ ಮಾಡಿದಾಗ ಅದು ಇಡೀ ಕಮ್ಯುನಿಟಿಗೆ ಅದರ ಪ್ರಾಬ್ಲಮ್ ಆಗುತ್ತೆ. ಸೊ ಇಂತಹ ಪಾರ್ವಕ್ಕನವರು ಕೂಡ ಒಳ್ಳೆಯವರು ಇರ್ತಾರೆ, ಪಾರ್ವಕ್ಕನಂತವರು. ಸೊ ಅಂಥವರನ್ನು ಕೂಡ ನಾವು ಸ್ವಲ್ಪ ವೈರಲ್ ಮಾಡಿದರೆ ಸೊ ಏನಾಗುತ್ತೆ ಅಂತ ಹೇಳಿದರೆ, ಈಗ ಮಂಗಳಮುಖಿಯವರ ಬಗ್ಗೆ ಇದ್ದಂತಹ ಒಪಿನಿಯನ್ ಓಕೆ ಎಲ್ಲರೂ ಅದೇ ಥರ ಅಲ್ಲ, ಕೆಲವೊಬ್ಬರು ಮಾತ್ರ, ಅದು ಅವರವರ ವೈಯಕ್ತಿಕ ಅಂತ ಆಗಿಬಿಡುತ್ತೆ. ಸೊ ಅದ್ರ ಸಲುವಾಗಿಯೇ ನಾನು ಇವ್ರದ್ದು ವಿಡಿಯೋ ಇವತ್ತು ಬ್ಲಾಗಲ್ಲಿ ಆಗ್ತಾ ಇರೋದು. ತುಂಬ ಒಳ್ಳೆಯವರು ಪಾಪ, ಒಳ್ಳೇದಾಗಲಿ. ಯಾರು ಕೂಡ ಏನು ಹೇಳೋದು, ಬಯಸೋದಲ್ಲಲ್ಲ, ಇವಾಗ ಗಂಡಾಗಿ ಹುಟ್ಟಿದವರು ನಾನು ಹೆಣ್ಣಾಗಬೇಕು ಇಲ್ಲ ಇನ್ನೇನೋ ಅವ್ರೇನು ಬಯಸಿದ್ದಲ್ಲ, ಅದು ಹಾರ್ಮೋನ್ ವ್ಯತ್ಯಾಸ, ಕೆಲವೊಂದಿಷ್ಟು ವಿಚಾರಗಳಿಂದಾಗಿ ಅವ್ರು ಆ ರೀತಿ ಆಗಿರ್ತಾರೆ. ಅವ್ರಿಗೂ ಪಾಪ ಆಸೆಗಳು ಆಕಾಂಕ್ಷೆಗಳು ಎಲ್ಲವೂ ಇದೆ. ಬಟ್ ಜನ ಅವರನ್ನು, ಸಮಾಜ ಅವರನ್ನು ದೂರ ಇಡ್ತದೆ. ಸೊ ಆ ದೂರ ಇಡುವಾಗಲೇ ಅವರಿಗೆ ಕೆಲವೊಂದು ಸಲ ಹೇಗೆ ಬೇರೆ ರೀತಿಯಲ್ಲಿ ವರ್ತನೆ ಮಾಡ್ತಾರೆ. ನಾವು ಅವರನ್ನು ಸಹಜವಾಗಿ, ಈಗ ನನ್ನ ಪ್ರಕಾರ ನನಗೆ ಅವರು ಪಾರು ಅಕ್ಕನೂ ಬೇರೆ ಅಲ್ಲ, ಇಲ್ಲಿ ಬರೋ ಬೇರೆ ಕಸ್ಟಮರ್ಸು ಬೇರೆ ಅಲ್ಲ. ನಾನು ಅವರನ್ನು ಈಗ ಲೇಡೀಸನ್ನು ಯಾವ ರೀತಿ ಟ್ರೀಟ್ ಮಾಡ್ತೀನಿ ಅದೇ ರೀತಿಯೇ ಟ್ರೀಟ್ ಮಾಡ್ತೀನಿ. ಇವ್ರ ಹತ್ರ ಒಂಚೂರು ಜಾಸ್ತಿನೇ ಬೇಕಾದರೆ ಮಾತಾಡ್ತೀನಿ, ಅಂದರೆ ಕಷ್ಟ ಸುಖ ಕೇಳ್ಕೊಂಡು ಹೇಗಿದ್ದೀರಾ ಏನು ಅಂತ. ಇವಾಗ ನೋಡಿದ್ರಲ್ಲ ವೀಡಿಯೋದಲ್ಲಿ ಹೇಗಿರ್ತೀನಿ ಅಂತ. ಸೊ ಆ ರೀತಿ ಆಗ ಏನು ನಮ್ಮಿಂದ ಏನು ಹೋಗುತ್ತೆ ಹೇಳಿ, ಹಬ್ಬಬ್ಬ ಅಂದರೆ ಪ್ರೀತಿಯಿಂದ ಮಾತಾಡಿದರೆ ಅವರು ಪ್ರೀತಿನೇ ಕೊಡ್ತಾರೆ. ನಾವೇನಾದರೂ ಹೊರಟು ಇಲ್ಲ ಅವ್ರ ಥರ ಅವರನ್ನು ಬೇರೆ ರೀತಿಯಲ್ಲಿ ಮಾತಾಡಿಸಿದ್ರೆ ಅವರು ನಮ್ಮ ಹತ್ರ ಅದೇ ರೀತಿ ಇರುತ್ತೆ ಅಷ್ಟೇ. ಸೊ ಪ್ರೀತಿ ಕೊಡಬೇಕು, ರಿಟರ್ನ್ ಪ್ರೀತಿ ಸಿಗುತ್ತೆ ಅಷ್ಟೇ. ಸೊ ವೀಕ್ಷಕರೇ, ಇದು ನನ್ನ ಇವತ್ತಿನ ಬ್ಲಾಗ್. ಇಷ್ಟ ಆಗುತ್ತಾ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ. ಧನ್ಯವಾದಗಳು.